ನಿದ್ರೆ ಮಟ್ಟದ ಕಾಲ ಬೀಗದ ಹೊತ್ತಿನಲಿ ದೇಹವಿಲ್ಲದ ನೆರಳು ಕೂಗಿತು ನನ್ನ ಹತ್ತಿರದಲ್ಲಿ. ನಿದ್ರೆ ಮಟ್ಟದ ಕಾಲ ಬೀಗದ ಹೊತ್ತಿನಲಿ ದೇಹವಿಲ್ಲದ ನೆರಳು ಕೂಗಿತು ನನ್ನ ಹತ್ತಿರದಲ್ಲಿ, ನನ್ನ ಹತ್ತಿರದಲ್ಲಿ. ಹುಡುಕಿದನು ಯಾರೋ ಬೆಳಕಿಲ್ಲದ ಬಾವಿಗೆ ಹೊರಟವನು ಮರಳಿ ಬಂದಿಲ್ಲ. ಶಬ್ದವಿಲ್ಲ ಆ ದಾರಿಗೆ, ಮಾತು ತಪ್ಪಿದ ಮರಗಳ ನಡುವೆ ಬಿಸಿ ಉಸಿರು ನಿಂತಿತು. ಕಣ್ಣಿಲ್ಲದೆ ನೋಡುತ್ತಿತ್ತು, ಕತ್ತಲಿಗೆ ನಗುತ್ತಿತ್ತು. ನಿದ್ರೆ ಮಟ್ಟದ ಕಾಲ ಬೀಗದ ಹೊತ್ತಿನಲಿ ದೇಹವಿಲ್ಲದ ನೆರಳು ಕೂಗಿತು ನನ್ನ ಹತ್ತಿರದಲ್ಲಿ. ದ್ವಾರ ತೆರೆದು ನಿಂತಿದೆ, ಕರಿದ ಕೈ ಕರೆದಿದೆ, ನೆನೆಸಿದ ಹೆಜ್ಜೆಗಳ ಎಂದೇ ಸಮಯ ಕಣ್ಮರೆಯಾಗಿದೆ. ಅವನು ಇಲ್ಲ, ಅವಳು ಇಲ್ಲ, ಆದರೆ ಹಸಿವಿದೆ ಇನ್ನು. devva ಕೇಳುತ್ತಿದೆ ನಿರಂತರ, ಇನ್ನೊಬ್ಬನು ಬಾಕಿ ಇದ್ದಾನೇನೋ. ನಿದ್ರೆ ಮಟ್ಟದ ಕಾಲ ಬೀಗದ ಹೊತ್ತಿನಲಿ ದೇಹವಿಲ್ಲದ ನೆರಳು ಕೂಗಿತು ನನ್ನ ಹತ್ತಿರದಲ್ಲಿ. ಕಾಲು ಹಾಕಿದ ಪಥದಲ್ಲಿ ಹೆಜ್ಜೆ ಮೇಲೆ ಹೆಜ್ಜೆ, ಓ ಚಿಮ್ಮಿದ ತಂಪು ಗಾಳಿ, ಹುಲ್ಲು ಕತ್ತರಿಸಿದ ಶಬ್ದವೇ. ಕಣ್ಣು ಮುಚ್ಚಿದಷ್ಟು ನಕ್ಕು ಪ್ರಜ್ಞೆ ಇಲ್ಲದೆ ಓಲಿ, ಇಲ್ಲಿ ಅವನಿಗೆ ತಿರುಗಾಟವಿಲ್ಲ, ಕೂಗಿತು ಆ ದಾರಿ. ನಿದ್ರೆ ಮಟ್ಟದ ಕಾಲ ಬೀಗದ ಹೊತ್ತಿನಲಿ ದೇಹವಿಲ್ಲದ ನೆರಳು ಕೂಗಿತು ನನ್ನ ಹತ್ತಿರದಲ್ಲಿ. ಕಾಲಚಕ್ರ ನಿಂತಿದೆಯಂತೆ ಬಾಗಿಲ ಸದ್ದು ಮಾಡದು, ನೆನಪುಗಳನ್ನು ಮರೆ ಮಾಡಿ ನೆರಳಲ್ಲಿ ತಾನೇ ಹಾಡು. ಆ devva ಹಸಿವಿನಿಂದಲ್ಲ ಕೋಪದಿಂದ ಸಿಲುಕಿದೆ. ಬೆಳಕು ತಲುಪದ ತಾಣವದು, ಬಾವುಟ ಹಾರದು ಅಲ್ಲಿ, ಮನಸ್ಸಿಗೆ ನುಗ್ಗಿದೊಡನೆ ಹರಿದು ಹೋಗುತ್ತಿದೆ ಬಳ್ಳಿ. ಹೃದಯದಲ್ಲಿ ಶಬ್ದವಿದೆ ಕೇಳಬೇಡ, ಆದರೆ ಒಮ್ಮೆ ಕೇಳಿದರೆ ಸಾಕು, ನೀ ಆಗುವೆ ದೆವ್ವದ ನೆರಳೇ, ದೆವ್ವದ ನೆರಳೇ. ನಿದ್ರೆ ಮಟ್ಟದ ಕಾಲ ಬೀಗದ ಹೊತ್ತಿನಲಿ ದೇಹವಿಲ್ಲದ ನೆರಳು ಕೂಗಿತು ನನ್ನ ಹತ್ತಿರದಲ್ಲಿ. ನಿದ್ರೆ ಮಟ್ಟದ ಕಾಲ ಬೀಗದ ಹೊತ್ತಿನಲಿ ದೇಹವಿಲ್ಲದ ನೆರಳು ಕೂಗಿತು ನನ್ನ ಹತ್ತಿರದಲ್ಲಿ, ಹತ್ತಿರದಲ್ಲಿ, ಹತ್ತಿರದಲ್ಲಿ.